ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಕೃಷಿ ಕೋಟ 2025-26 ದಾಖಲೆಗಳ ಅಪ್ಲೋಡ್ ಮಾಡೋ ಲಿಂಕ ಬಿಟ್ಟವ್ರೆ KA website, ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ. ನೀವೇನಾರು ಅಪ್ಲಿಕೇಶನ್ ಅಪ್ಲೋಡ್ ಮಾಡಬೇಕು ಅಂದರೆ ದಾಖಲೆಗಳು ಎಲ್ಲನೂ ಪ್ರತಿಯೊಂದು PDF ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಯಾವ ಥರ ಅಪ್ಲೋಡ್ ಮಾಡಬೇಕು ಪ್ರತಿಯೊಂದು ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಇದಕ್ಕೆ ಫೀಸ್ ಎಷ್ಟು ಅನ್ನೋದು ತಿಳಿಸ್ಕೊಡ್ತೀನಿ. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಡೈರೆಕ್ಟಾಗಿ ಹೋಗಿ ನೀವು ಓಪನ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು, ಅಂದರೆ ದಾಖಲೆಗಳು ಅಪ್ಲೋಡ್ ಮಾಡ್ಬೋದು. ಇದಕ್ಕೆ ಏನೇನು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ಕೃಷಿ ಕೋಟ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇಂಟ್ರಿಗೇಷನ್ ಅಂತ ಇದ್ರ ಬಗ್ಗೆ ಹಾಕೋಕ್ಕೆ ಮುಂಚೆನೇ ಇದ್ರ ಬಗ್ಗೆ ತಿಳ್ಕೊಬೇಕಲ್ವಾ, ಅದಕ್ಕೆ ಇಂಟ್ರಿಗೇಷನ್ ಅಂತ ಓಕೆ ಕೊಡಿ. ಇಲ್ಲಿ ಬರುತ್ತೆ ನೋಡಿ, ಇದು ಕನ್ನಡದಲ್ಲಿ ಕನ್ವರ್ಟ್ ಮಾಡ್ಕೊಬಿಡಿ, ಕ್ಲೀನಾಗಿ ಅರ್ಥ ಆಗುತ್ತೆ. ಇಲ್ಲದ್ರೆ ಇಂಗ್ಲೀಷಲ್ಲೂ ಓದ್ಕೋಬೋದು. ಇಲ್ಲಿ ನೋಡಿ, ಅಭ್ಯರ್ಥಿ ಸೂಚನೆಗಳು ಎಚ್ಚರಿಕೆಯಿಂದ ಓದಿ ಅಂತ ಐತೆ. ಅಧಿಸೂಚನೆ ಉಲ್ಲೇಖಿಸ ಸ್ಕ್ಯಾನ್ ಮಾಡಿದ ಮೂಲ ದಾಖಲೆ PDF ಸ್ವರೂಪ ಮಾತ್ರ ಇರಿಸಿ ಅಂತ ಐತೆ. ಅಂದರೆ ಪ್ರತಿಯೊಂದು ದಾಖಲೆಗಳನ್ನು PDF ಅಲ್ಲಿ ಕನ್ವರ್ಟ್ ಮಾಡಿ ಇಟ್ಕೋಬೇಕು. ಅದು 40 KBಗಿಂತ ಜಾಸ್ತಿ ಇರಬೇಕು, 400 KBಗಿಂತ ಕಡಿಮೆ ಇರಬೇಕು. ಅಭ್ಯರ್ಥಿ ವೆಬ್ಸೈಟಿಗೆ ಲಾಗಿನ್ ಆಗಲು ತಮ್ಮ CET ಅರ್ಜಿ ಸಂಖ್ಯೆನೇ ಬಳಸಬೇಕು ಅಂತಾರೆ. ನಿಮ್ಮ CET ಸಂಖ್ಯೆ ಬಳಸಿ ಲಾಗಿನ್ ಆಗಬೇಕಾಯ್ತದೆ. ಅಭ್ಯರ್ಥಿಯು CET ಅರ್ಜಿ ನಮೂನೆ ನೋಂದಾಯಿಸಿರುವಂತೆ ಮೊಬೈಲ್ ಸಂಖ್ಯೆ OTP ಸಂದೇಶ ಸ್ವೀಕರಿಸುತ್ತೆ ಅಂತ ಕೊಟ್ಟವ್ರೆ. ನೀವು CET application ಹಾಕುವಾಗ ಯಾವ ಫೋನ್ ನಂಬರ್ ಕೊಟ್ಟಿರ್ತೀರೋ ಆ ಫೋನ್ ನಂಬರೇ ಎಂಟ್ರಿ ಮಾಡಬೇಕಾಗುತ್ತೆ. ಮತ್ತು ಪ್ರತಿಯೊಂದು ಲಾಗಿನ್ ಆದಮೇಲೆ CET ಅರ್ಜಿ ನಮೂನೆ ಅಪ್ಲೋಡ್ ಮಾಡುವುದು ಸಹ ಕಡ್ಡಾಯವಾಗಿರುತ್ತೆ ಅಂತ ಕೊಟ್ಟಾರೆ. ನೀವು CET ಇದು ಅರ್ಜಿ ನಮೂನೆ ಪೂರ್ತಿ ಸ್ಕ್ಯಾನ್ ಮಾಡಿ PDF ಅಲ್ಲಿ 400 KB ಒಳಗೆ ಮಾಡ್ಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ಇದಕ್ಕೆ ಶುಲ್ಕ ಎಷ್ಟಿರುತ್ತೆ ಅಂದರೆ 1200 ರೂಪಾಯಿ ಇರುತ್ತೆ. SC ST ಅವ್ರಿಗೆ 600 ರೂಪಾಯಿ ಗಂಟೆ ಇರುತ್ತೆ. ಆನ್ಲೈನ್ ಬ್ಯಾಂಕ್ ಶುಲ್ಕ ಪಾವತಿಸಬೇಕು ಅಂತ ಐತೆ. ಆನ್ಲೈನ್ ಬ್ಯಾಂಕಿಂಗಲ್ಲೇ ಪಾವತಿಸಬೇಕಾಗುತ್ತೆ. ಇದನ್ನ ಶುಲ್ಕ ಪಾವತಿಸಿದ ಅಭ್ಯರ್ಥಿಯು ದಾಖಲೆ ಆನ್ಲೈನ್ ಪರಿಶೀಲನೆ ತೋರಿಸಲಾಗುವುದಿಲ್ಲ ಅಂತ ಕೊಟ್ಟವ್ರೆ. ಅಂದರೆ ತೋರಿಸೋದಿಲ್ಲ ಅಂತ, ಪಾವತಿಸೋದು ಅಷ್ಟೇ. ನಿಮಗೆ ಲಿಸ್ಟ್ ಬರುತ್ತೆ, ಸೆಲೆಕ್ಟ್ ಆಗಿರೋ ಲಿಸ್ಟು. ಅಂದರೆ ಈ ಯಾವಾಗಿಂದ ಎಲ್ಲಿವರೆಗೆ ನೀವು ದಾಖಲೆ ಪ್ರತಿಯೊಂದು ಇದಕ್ಕೆ ಕೃಷಿ ಕೋಟೆಗೆ ಅಪ್ಲಿಕೇಶನ್ ಹಾಕ್ಬೋದು ಅಂದರೆ 5ನೇ ತಾರೀಕಿಂದ 15ನೇ ತಾರೀಕು, ಅಂದರೆ ಏಪ್ರಿಲ್ 15ನೇ ತಾರೀಕು ಒಳಗೆ ನೈಟು 11:59 ಅಷ್ಟರೊಳಗೆ ನೀವು ಎಲ್ಲ ಪ್ರತಿಯೊಂದು ದಾಖಲೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಇದಕ್ಕೆ ಕೃಷಿ ಕೋಟಕ್ಕೆ PUCಲಿ ಫೇಲ್ ಆಗಿರೋರು ಇದಕ್ಕೆ ಹಾಕೋಕ್ಕಾಗೋದಿಲ್ಲ. ಮತ್ತು ಅಭ್ಯರ್ಥಿಯ RD ಸಂಖ್ಯೆ, ಅಂದರೆ ಕೃಷಿದು RD ಸಂಖ್ಯೆ ಇಲ್ಲ ಅಂತಂದರೆ ಅದು ಸ್ವೀಕೃತ ಅರ್ಜಿ ಅಕ್ನಾಲಜ್ಮೆಂಟ್ ಇದ್ದರೆ ಅದ್ರ ನಂಬರ್ನೇ ಹಾಕಿ ನೀವು ಇದು ಮಾಡ್ಬೋದು. ಹಿಂಗೆ ಲಾಗಿನ್ ಅಂತ ಐತಲ್ಲ, ಇಲ್ಲಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ CET number ಹಾಕಿ, ಕ್ಯಾಪ್ಚರ್ ಕೋಡ್ ಹಾಕಿ, ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮ್ಮ CETಗೆ ಅಟ್ಯಾಚ್ ಆಗಿರೋ ಫೋನ್ ನಂಬರ್ಗೆ OTP ಹೋಗುತ್ತೆ. OTP entry ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮಗೆ ಲಾಗಿನ್ ಆಗುತ್ತೆ. ಪ್ರತಿಯೊಂದು ದಾಖಲೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಮತ್ತು ರೋಟ್ರಿ ಮಾಡಿಸಿರ್ಬೇಕು. ಒಂದು ಆದಾಯ ಪ್ರಮಾಣ ಪತ್ರಕ್ಕೆ ರೋಟ್ರಿ ಮಾಡಿಸಿರ್ಬೇಕು, ಒಂದು ವಿಶ್ವವಿದ್ಯಾಲಯಕ್ಕೆ ರೋಟ್ರಿ ಮಾಡಿಸಿರೋದು. ನಿಮ್ಮ ಹತ್ತಿರದ ನಿಮ್ಮ ಹತ್ತಿರದ ಈ ಛಾಪಕ್ಕಾಗೋದಕ್ಕೆ ಹೋಗಿ ಅಲ್ಲಿ ಕೇಳಿ, ಅವರು ಹಿಂಗೆ CETಲಿ ಅಗ್ರಿಕಲ್ಚರ್ ಕೋಟಾಗೆ ಅಪ್ಲಿಕೇಶನ್ ಹಾಕ್ತಾಯಿದ್ದೀನಿ ಅಂದರೆ ರೋಟ್ರಿ ಮಾಡಿಕೊಡ್ತಾರೆ, ಎರಡು ರೋಟ್ರಿ ಮಾಡಿಕೊಡ್ತಾರೆ. ಏನು ಅಂತ ಪ್ರತಿಯೊಂದು ಅವ್ರಿಗೆಲ್ಲ ಗೊತ್ತಿರುತ್ತೆ. ನೀವು ಅಷ್ಟೊಂದು ಟೆನ್ಷನ್ ಪಡಬೇಕಾಗಿಲ್ಲ. ಅವ್ರಿಗೆ ಹೇಳಿದ್ರೆ ನಿಮಗೆ ಅಫಿಡೇವಿಟ್ ಮಾಡಿ ಕೊಡ್ತಾರೆ. ಈ ಥರ ಮಾಡಿದ್ಮೇಲೆ ಅದನ್ನು ತಂದು ಇಲ್ಲಿಗೆ ಅಪ್ಲೋಡ್ ಮಾಡಬೇಕಾಗುತ್ತೆ. CET scan ಮಾಡಿದ ಕಾಪಿ ಮತ್ತು ರೋಟ್ರಿ ಮಾಡಿಸಿರೋದು ಎರಡು ದಾಖಲೆಗಳು ಮತ್ತು ಪ್ರತಿಯೊಂದು ಆಧಾರ್ ಕಾರ್ಡು, ಪ್ರತಿಯೊಂದು ದಾಖಲೆ ಏನು ಕೇಳುತ್ತೆ ಅದೆಲ್ಲ ಅಪ್ಲೋಡ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಸೆಲೆಕ್ಷನ್ ಲಿಸ್ಟು ಏಪ್ರಿಲ್ 15ನೇ ತಾರೀಕು ಆದಮೇಲೆ ಸೆಲೆಕ್ಷನ್ ಲಿಸ್ಟ್ ಬರುತ್ತೆ. ಯಾರೆಲ್ಲ ಸೆಲೆಕ್ಟ್ ಆಗಿದ್ರು ಅವ್ರು ಹೋಗಿ ಎಕ್ಸಾಮ್ ಬರೀಬೋದು. ನೀವು ಕರೆಕ್ಟ್ ಅಪ್ಲಿಕೇಶನ್ ಆಗಿದ್ರೆ ಸೆಲೆಕ್ಟ್ ಆಗ್ತೀರಾ, ಕರೆಕ್ಟಾಗಿ ಹಾಕಿಲ್ಲ ಅಂದರೆ ರಿಜೆಕ್ಟ್ ಆಗುತ್ತೆ. ಈ ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗದೆ ಅಂತ ಅಂದ್ಕೊಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ.